ನನ್ನ ಚೇಂಬರ್ ಒಳಗಡೆ ಈ ತರ ಬಂದಿದ್ದೀರಲ್ಲ.
ಸರ್, ಚೇಂಬರ್ ಒಳಗಡೆ ಅಲ್ಲ.
ಏ, ಮಾತಾಡ್ಬೇಡಿ ನೀವು. ಮಾತಾಡ್ಬೇಡಿ.
ಚೇಂಬರ್ ಅಲ್ಲಿ ಸರ್ ನೀವು.
ಇಲ್ಲ, ನಾನು ಸಮಾಧಾನ ಇಲ್ಲ. ಯಾವಾಗ ನನ್ನ ಚೇಂಬರ್ ಅಲ್ಲಿ ಈ ತರ ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ.
ಸರಿ ಸರ್, ಆಯ್ತು. ಸರ್, ಈಗ ನಿಮ್ ಕಾಲಿಗೆ ಬೇಕಾ ಸರ್? ಬನ್ನಿ ಸರ್, ಅಲ್ಲಿ. ಸರ್, ನೀವು ಅಲ್ಲಿ ಬನ್ನಿ ಸರ್, ಅಲ್ಲಿ ಬನ್ನಿ.
ನಮಗೆ ಮೂಲಭೂತ ಸೌಕರ್ಯ ಕಲ್ಪಿಸಿ ಎಂದು ಪೌರಾಯುಕ್ತರ ಕಾಲಿಗೆ ಬಿದ್ದ ಸಾರ್ವಜನಿಕ. ದೊಡ್ಡಬಳ್ಳಾಪುರ ನಗರದ ಒಂದನೇ ವಾರ್ಡ್ನ ಚಂದ್ರಮೌಳೇಶ್ವರ ಬಡಾವಣೆಯಲ್ಲಿ ಅಗತ್ಯವಾದ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇಲ್ಲ. ಹಲವು ಬಾರಿ ಈ ಕುರಿತು ನಗರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆ ಬಡಾವಣೆಯ ನಿವಾಸಿಗಳು ಕೊಳಚೆ ನೀರನ್ನ ತಂದು ದೊಡ್ಡಬಳ್ಳಾಪುರದ ನಗರಸಭೆ ಮುಂಭಾಗ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮ ಬಡಾವಣೆಯಲ್ಲಿ ಒಳಚರಂಡಿ ಹಾಗೂ ರಸ್ತೆಗಳು, ಬೀದಿ ದೀಪ, ಉದ್ಯಾನವನ ಸಮಸ್ಯೆಗಳು ಇದ್ದು ಸ್ಥಳೀಯ ನಗರಸಭೆ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದ್ರೂ ಕೂಡ ನಮ್ಮನ್ನ ಕ್ಯಾರೆ ಅಂತ ಇಲ್ಲ. ಮಳೆ ಬಂದ ಸಂದರ್ಭದಲ್ಲಿ ಒಳಚರಂಡಿ ತುಂಬಿ ಕೊಳಚೆ ನೀರು ಮನೆಗೆ ನುಗ್ಗತ್ತೆ. ನೀರಿನ ವಾಸನೆಗೆ ಮನೆಯಲ್ಲಿ ಊಟ ಕೂಡ ಮಾಡಲು ಆಗ್ತಾ ಇಲ್ಲ. ಮಕ್ಕಳು ಪದೇ ಪದೇ ಅನಾರೋಗ್ಯಕ್ಕೆ ಈಡಾಗ್ತಾ ಇದ್ದಾರೆ. ಈ ಕುರಿತು ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇಂದು ನಮ್ಮ ಬಡಾವಣೆಯಲ್ಲಿ ಹರಿಯುವ ಕೊಳಚೆ ನೀರನ್ನ ತಂದು ಅಧಿಕಾರಿಗಳಿಗೆ ವಾಸ್ತವಾಂಶ ತಿಳಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದೀವಿ ಅಂತ ಬಡಾವಣೆಯ ನಿವಾಸಿ ವಸಂತ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕ್ಯಾಮ್ರಾ ಚೆಕ್ ಮಾಡಿ.
ಏನು ನೀವು ಕೇಳಿದ್ದೆಲ್ಲ ಬಂದ್ ಮಾಡ್ತಾರೆ.
ನಾವು ನಗರಸಭೆಯ ವ್ಯಾಪ್ತಿಗೆ ಒಳಪಟ್ಟಿದ್ದೀವಿ, ನಗರಸಭೆಗೆ ತೆರಿಗೆ ಕಟ್ತೀವಿ, ಆದರೆ ಕೊಳಚೆಯಲ್ಲಿ ಬದುಕ್ತಾ ಇದ್ದೇವೆ. ಈ ಬಗ್ಗೆ ಯಾವುದೇ ಅಧಿಕಾರಿಗಳಿಗೂ ಗಮನವಿಲ್ಲ. ಪ್ರತಿಭಟನೆ ಮಾಡಲು ಬಂದಾಗ ಸಮಾಧಾನ ಹೇಳಿ ಕಳಿಸ್ತಾರೆ. ಆನಂತರ ನಮಗೆ ಅಗತ್ಯವಾದ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂಬ ಯೋಚನೆ ಕೂಡ ಅಧಿಕಾರಿಗಳು ಮಾಡುವುದಿಲ್ಲ ಅಂತ ಬಡಾವಣೆಯ ನಿವಾಸಿಗಳು ಆರೋಪಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತ ಕಾರ್ತಿಕೇಶ್ವರ ಹಾಗೂ ಸಾರ್ವಜನಿಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಗರಸಭೆ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಳ್ಳಲಿ, ಚಂದ್ರಮೌಳೇಶ್ವರ ಬಡಾವಣೆಯ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿ.